ಮಹಾಲಿಂಗನಹಟ್ಟಿಯಲ್ಲಿ ನೀರಿಗಾಗಿ ಈ ಒಂದು ಗ್ರಾಮದ ಜನರ ಹಾಹಾಕಾರ. ಹಳ್ಳ ಕೊಳ್ಳಗಳನ್ನ ದಾಟಿ 1 ಕಿಲೋಮೀಟರ್ ದೂರ ನಡೆದು ನೀರನ್ನ ತರಬೇಕಾದ ಪರಿಸ್ಥಿತಿ ಪ್ರತಿನಿತ್ಯ ಈ ಜನರದ್ದು. ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳನ್ನ ಕೇಳಿದ್ರೆ ಇವತ್ತು ಸರಿ ಹೋಗುತ್ತೆ, ನಾಳೆ ಸರಿ ಹೋಗುತ್ತೆ ಅಂತಾರೆ. ಕೊರಟಗೆರೆ ತಾಲೂಕಿನ ಬುಕ್ಕಾಪಟ್ಟಣ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಮಹಾಲಿಂಗನಹಟ್ಟಿ ಗ್ರಾಮದ ಜನರ ಗೋಳು ಕೇಳೋರಿಲ್ಲ. ಈ ಗ್ರಾಮದ ಜನರು ನೀರಿಗಾಗಿ ಗ್ರಾಮ ಪಂಚಾಯಿತಿ ಕುಡಿಯುವ ನೀರಿನ ಮತ್ತು ನೈರ್ಮಲ್ಯ ಇಲಾಖೆ, ತಾಲೂಕು ಪಂಚಾಯಿತಿ ಇಲಾಖೆಯವರಿಗೆ ಪ್ರತಿನಿತ್ಯ ಅಲೆದಾಟ. ಗ್ರಾಮದಲ್ಲಿ ಜಲಜೀವನ್ ಮನೆ ಮನೆಗೆ ಗಂಗಾ ಸಂಪೂರ್ಣ ವಿಫಲವಾಗಿದೆ. ಕಳೆದ ಒಂದು ವರ್ಷದಿಂದ ಪ್ರತಿನಿತ್ಯ ಈ ಗ್ರಾಮದ ಮಹಿಳೆಯರು ಸುಮಾರು 1 ಕಿಲೋಮೀಟರ್ ದೂರದಿಂದ ನೀರು ತರಬೇಕು. ಸುಮಾರು 25 ಮನೆಗಳ 300ಕ್ಕೂ ಹೆಚ್ಚು ಜನರಿಗೆ ನೀರು ಕೊಡುವಲ್ಲಿ ಗ್ರಾಮ ಪಂಚಾಯಿತಿಯ ಅಧಿಕಾರಿಗಳು ಹಾಗೂ ತಾಲೂಕು ಮಟ್ಟದ ಅಧಿಕಾರಿಗಳು ವಿಫಲರಾಗಿದ್ದಾರೆ. ಎಲೆಕ್ಷನ್ ಬಂದಾಗ ಓಟು ಕೇಳಲು ಬರುವ ರಾಜಕೀಯದವರು ಈಗ ತಿರುಗಿಯೂ ನೋಡಲ್ಲ. ಅಧಿಕಾರಿಗಳ ವಿರುದ್ಧ ಪ್ರತಿನಿತ್ಯ ಶಾಪವನ್ನ ಹಾಕುತ್ತಿದ್ದಾರೆ ಗ್ರಾಮಸ್ಥರು. ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳಿಗೆ ಮಾಧ್ಯಮದವರು ಕರೆ ಮಾಡಿ ಕೇಳಿದ್ರೆ ಒಬ್ಬರ ಮೇಲೆ ಒಬ್ಬರು ಹೇಳುತ್ತಿದ್ದಾರೆ. ಈ ಜನರ ಸಮಸ್ಯೆಯನ್ನ ನೋಡಲಾಗದೆ ಗ್ರಾಮ ಪಂಚಾಯಿತಿ ಸದಸ್ಯರೊಬ್ಬರು ತಮ್ಮ ಸ್ವಂತ ಹಣದಿಂದ ಆಗೊಮ್ಮೆ ಈಗೊಮ್ಮೆ ಕುಡಿಯುವ ನೀರಿನ ವ್ಯವಸ್ಥೆ ಕಲ್ಪಿಸುತ್ತಿದ್ದಾರೆ. ಮಳೆಗಾಲದಲ್ಲಿ ಎಲ್ಲಿಯಾದರೂ ಹಳ್ಳ ಕೊಳ್ಳದಲ್ಲಿ ಜಾನುವಾರುಗಳು ನೀರನ್ನ ಕುಡಿಯುತ್ತವೆ. ಆದರೆ ಪ್ರತಿನಿತ್ಯ ಬಳಸುವ ನೀರಿಗೆ ಹಾಗೂ ಜಾನುವಾರುಗಳಿಗೆ ನೀರಿಗಾಗಿ ಬಹಳ ಸಮಸ್ಯೆ ಆಗಿದೆ. ಬೇಸಿಗೆ ಬಂದಿದೆ, ತುಂಬಾ ಸಮಸ್ಯೆ ಆಗುತ್ತಿದೆ. ಅದನ್ನ ಅರ್ಥ ಮಾಡಿಕೊಳ್ಳಬೇಕು ಅಧಿಕಾರಿಗಳು ಎಂದು ಗ್ರಾಮಸ್ಥರು ತಮ್ಮ ಅಳಲನ್ನ ತೋಡಿಕೊಂಡಿದ್ದಾರೆ. ಏನೇ ಆದರೂ ಗ್ರಾಮದ ಜನರಿಗೆ ನೀರು ಸೇರಿದಂತೆ ಮೂಲಭೂತ ಸೌಕರ್ಯಗಳನ್ನ ಕೊಡುವುದು ಸಂಬಂಧಪಟ್ಟ ಇಲಾಖೆಯ ಕರ್ತವ್ಯ. ಸಂಬಂಧಪಟ್ಟ ಇಲಾಖೆಗಳು ಇತ್ತ ಗಮನ ಹರಿಸಿ ಗ್ರಾಮದ ಜನರಿಗೆ ನೀರು ಕೊಡುವಂತಾಗಲಿ ಎನ್ನುವುದಷ್ಟೇ ನಮ್ಮ ಆಶಯ.
ಇದ್ದೀವಿ, ಹಣ ನಿಮ್ಮೆಂತಿದ್ದೀರ, ಆದ್ರೆ ಹಂಗೆ ಹೊತ್ಕೊ ಬರ್ತಾರ. ನಾವು ಇಂಥ ಕಷ್ಟ ಪಡ್ತಾ ಇದ್ದೀವಿ, ನಮಗ್ ನೀರಿಲ್ಲ ನೀರಿಲ್ಲ ಅಂತ ದಿನಾ ಹೋಗಿ ಕೇಳಿದ್ರು ಇವತ್ ಬಿಡ್ತೀವಿ, ಅಲ್ಲಿ ಪಾಯಿಂಟ್ ಮಾಡವ್ರೆ, ಅಲ್ಲಿ ಬಿಡ್ತೀವಿ ಇಲ್ಲಿ ಬಿಡ್ತೀವಿ ಅಂತಾರೆ. ಒಂದ್ ವರ್ಷದಿಂದ ಒಂದ್ ವರ್ಷದಿಂದ ಒಂದ್ ವರ್ಷದಿಂದ ನೀರೇ ಇಲ್ಲ. ಅವ್ರ ಹೆಂಡತಿ ಮಕ್ಳಾದ್ರೆ ಪಕ್ಕದವ್ರಿಗೆಲ್ಲ ಹೋಗಿ ಹೊತ್ಕೋತಾರೆ, ಅವ್ರ ಮನೆಗಳಾಗೆ ಬಿಟ್ಕೊಂತಾರೆ. ಅವ್ರ ಊರಾಗಾದ್ರೆ ನಮ್ಮೂರಾಗಾದ್ರೆ ಹಟ್ಟಿ ಒಳಗೆ ಸೈಟ್ ಕೊಟ್ಟಿದ್ರೆ ನಾವು ಹಟ್ಟಿ ಒಳಗೆ ಕಟ್ಕೊಂತಿದ್ವಿ, ಅಲ್ಲೇ ಇರ್ತಿದ್ವಿ. ಹಟ್ಟಿ ಒಳಗೆ ಸೈಟ್ ಕೊಡಲ್ಲ ಅಂದ್ರೆ ನಮ್ ಜಮೀನಾಗ ನಾವು ಬಂದ್ ಕಟ್ಟಿದ್ವಿ. ಇವಾಗ ಏನ್ ಹೇಳ್ತಾರೆ, ನೀವು ಅಲ್ಲಿ ಒಂಟ್ ಮನ್ಗಳು ತಕಲ್ಲ ನೀರ್ ಬಿಡಲ್ಲ ಅಂತ ಅವ್ರು ಹೇಳ್ತಾವ್ರೆ. ನಾವೇನ್ ಮಾಡ್ಬೇಕು? ಆ ಪಂಚಾಯತ್ಗೆ ಒಳಗೆ
PDO ಹೇಳಿದ್ರಂಗಂತ.
ಒಂಟ್ ಮನ್ಗಳು ತಾವೆಲ್ಲ ಮನ್ಗಳು ಕಟ್ಕೊಂಡಿದ್ದೀರಿ, ನಾವ್ ಅಲ್ಗೆಲ್ಲ ನೀರ್ ಬಿಡಕ್ ಆಗ್ತೈತಿ ಅಂತ ಕೇಳ್ತಾವ್ರೆ. ನಾವ್ ಎಲ್ಲಿಂದ ಎಲ್ಗ್ ಹೋಗಿ ಒತ್ಕೊ ಬರ್ಬೇಕು? ಮತ್ತೆ ನಮ್ಮನ್ನ ಯಾಕೆ ಓಟ್ ಕೇಳಕ್ ಬರ್ತಾರೆ ಒಂಟ್ ಮನ್ಗಳು ತಕಲ್ಲ? ಅಲ್ಲಿ ಇವಾಗ ನಾವೆಲ್ಲ ಓಟ್ ಹಾಕೋ ಹೊತ್ಕೆ ತಾನೇ ಅವ್ನ್ ಗೆದ್ದಿದ್ದು. ಮತ್ ನಮ್ಮನ್ಗಳು ತಕ ಯಾಕ್ ಬರ್ತಾರೆ ಅವ್ರು ಓಟ್ ಕೇಳ್ಕೊಂಡು? ಒಂಟ್ ಮನ್ಗಳು ತಕ ಹೋಗ್ಬೇಡ್ದು ನೀರ್, ಅವ್ರು ಏನಾನ ಸಮಸ್ಯೆ ಬಂದ್ರೆ ನಮ್ಮನ್ ಕೇಳ್ತಾರೆ, ನಾವ್ ಅವ್ರನ್ನ ಕೇಳ್ಬೇಡ್ದು ಅನ್ನೋದು ಅವ್ರಿಗೆ ಗೊತ್ತಾಗೋದ್ ಬೇಡ್ವೆ. ಅವ್ರ ಯಾಕೆ ಬರ್ತಾರೆ ನಮ್ಮನ್ಗಳು ತಕೆ?
ಸರ್, ನಾವು ಕುರಿಗೋತೀನಿ, ನಾನು ಒಬ್ಳೇ ಇರೋದು.
ಹ್ಞೂ ಹ್ಞೂ
ನಮ್ಮ ಮನೆಗೆ ಯಾರೂ ಇಲ್ಲ. ನಾನು ಒಬ್ಳೇ ಇರೋದು. ಮಗಳು ಕೊಟ್ಮನ್ಗೆ ಹೋಗಿದ್ದಾಳೆ. ನೀರು ಕುರಿಗೆ ಹೋಗಿ ಬಂದರೆ ನೀರೇ ಸಮಸ್ಯೆ. ಒಂದೊಂದು ದಿವಸ ಊಟನೂ ಮಾಡೋದಿಲ್ಲ ನೀರಿಲ್ದ.
ಹ್ಞೂ
ಹೋಗಿ ಅಲ್ಲಿಗೆ 3 ಕಿಲೋಮೀಟ್ರು, 1.5 ಕಿಲೋಮೀಟ್ರಿಗೆ ಹೋಗ್ಬೇಕು ನೀರಿಗೆ.
ಹ್ಞೂ
ಅಲ್ಲಿಂದ ಹೊತ್ಕೊಬಂದು ಒಂದೊಂದು ದಿವಸ ನೀರು ಇರೋದಿಲ್ಲ, ಊಟನೂ ಮಾಡೋದಿಲ್ಲ. ಕುರಿಗೆ ಹೋಗ್ತೀನಿ, ಬಂದು ಕತ್ಲಾತೈತೆ. ಸ್ಯಾದ್ರಿ ಹೋಗೋಕ್ಕೆ ಬದ ಹತ್ತಕ್ಕಾಗಲ್ಲ, ಇಳಿಯೋಕ್ಕಾಗಲ್ಲ. ನೀರಿಂದೇ ಸಾನ ಸಮಸ್ಯೆ ಸರ್. 1.5 ವರ್ಷ ಆಯ್ತು ನಮಗೆ ನೀರು ಬಿಟ್ಟು.
ನಿಮ್ಮ ಗ್ರಾಮ ಪಂಚಾಯತಿ ಮೆಂಬರ್
ಅವ್ರಿಗೆ ಹೇಳಿದ್ವಿ ಸರ್, ಇನ್ನು ಬೋರ್ ಹಾಕಿಸ್ಬೇಕು, ಇನ್ನು ನೀರು ಬೋರು ಅಲ್ಲಿ ಅಪೂರ್ವವಾಗಿ ಬಂದಿಲ್ಲ ಅಂತ ಎಲ್ಲ ಹೇಳಿದರು.
ಎಷ್ಟು ವರ್ಷ
ಅಲ್ಲ, ಈಗ ಒಂದು ವರ್ಷದಿಂದ ನೀರು ಹೆಂಗೆ ಬರ್ತಾ ಇತ್ತು ಇಲ್ಲಿಗೆ?
ನೀರು ಒಂದು ವರ್ಷದಿಂದ ಹಂಚಿಮರಹಳ್ಳಿ ಇತ್ತು.
ಹ್ಞೂ
ಆ ಬೋರ್ನಿಂದ ಬರೋದು. ಅವಾಗ ಬರುವಾಗ ನಮಗೇನು ಸಮಸ್ಯೆ ಇರಲಿಲ್ಲ.
ಇಲ್ಲಿಗೆ ಬರೋದ ನೀರು ಅವಾಗ?
ಇಲ್ಲಿಗೆ ಬರೋದು ಸರ್.
ಹಾಂ ಹಾಂ
ಆ ಬೋರ್ನಾಗೆ ನೀರಿಲ್ಲ ಅಂತ ಹೇಳಿ ಕಿತ್ತಾಕಿರಿ ಹಿಂದ್ಗೋಸ.
ಹ್ಞೂ
ಅವತ್ಲಿಂದ ನೀರೇ ಇಲ್ಲ ನಮಗೆ.
ಹ್ಞೂ ಹ್ಞೂ
ಅವತ್ಲಿಂದಲೂ ಹಿಂಗೆ ಮಾಡ್ತಾವ್ರೆ, ಇವತ್ತು ನಾಳೆ, ಇವತ್ತು ನಾಳೆ ಅಂತಲೇ ಅವ್ರೆ.
ಎಲ್ಲಿ?
ಎಷ್ಟು ಮನೆಯವರು ಇದ್ದೀರಾ ಇಲ್ಲಿ?
ಇಲ್ಲಿ ನಾವೊಂದು 5-6 ಮನೆ ಇದ್ದೀವಿ ಸರ್.
ಹ್ಞೂ ಹ್ಞೂ
ಅವ್ರಿಗೂ ನೀರು ಅಲ್ಲೆಲ್ಲ ಒಂದು ತಗೋಬಿತ್ತು ಸರ್.
ಹ್ಞೂ
ಅಲ್ಲಿಗೆ ಹೋಗಿ ಹಿಡ್ಕೊ ಬರ್ಬೇಕು ಅವ್ರೂ. ಅವ್ರಿಗೂ ಅಷ್ಟೇ ಸಮಸ್ಯೆ ಐತೆ.
ಎಷ್ಟು ಮನೆ ಇದ್ದಾರೆ ಅಲ್ಲಿ?
ಅಲ್ಲಿ ಒಂದು 10-15 ಮನೆ ಸರ್.
10-15 ಮನೆ ಇವೆ.
ಹಾಂ.
ಯಾವ ಊರಿದು?
ಮಾಲಿಂಗನಟ್ಟಿ ಸರ್.
ಯಾವ ಪಂಚಾಯ್ತಿ?
ಯಾವ
ಗುಪ್ಪಟ್ಟಣ ಪಂಚಾಯತಿ ಸರ್.
ಅರ್ಜಿ ಏನಾನ ಕೊಟ್ಟಿದ್ದೀರಾ ಪಂಚಾಯ್ತಿಗೆ?
ಅರ್ಜಿ ಏನು ಕೊಟ್ಟಿಲ್ಲ ಸರ್. ನಾವು ಹೋಗಿ ಕೇಳಿದ್ದೀವಿ ಒಂದು 2-3 ಸಲ.
ಮೆಂಬರ್ ಯಾರಮ್ಮ ಇಲ್ಲಿ?
ನಂಬರ್ ಅವ್ರು ಯಾರ್ಯಾರೋ ಗೊತ್ತಿಲ್ಲ ಸರ್ ನಮಗೆ.
ಅಧಿಕಾರಿಗಳು ಯಾರೋ ಬಂದು ನೋಡೋಕ್ಕೆ.
ಬಂದಿದ್ರೇನೋ ಸರ್, ನಮ್ಗೆ ಇರಲಿಲ್ಲ, ಕುರಿಗೆ ಹೋಗಿರ್ತೀವಿ ನಾವು.
ಹ್ಞೂ ಹ್ಞೂ
ಅವ್ರು ಬಂದಿದ್ರೋ ಇಲ್ವೋ ನಮಗೆ ಗೊತ್ತಿಲ್ಲ.
ಹ್ಞೂ ನಿಮ್ಮ ಹೆಸರು?
ತಿಮ್ಮಕ್ಕ ಅಂತ.
ಈ ಕಡೆ ನೋಡ್ಕೊ. ಹ್ಞೂ, ಮಾತಾಡಿ.
ಸರ್, ನಾನು ಗೋಪಾಲಕೃಷ್ಣ ಅಂತ ಹೇಳಿ, ನಮ್ಮದು ಮಾಲಿಂಗನಟ್ಟಿ ಸರ್. ಸುಮಾರು ಅಂದರೆ 1.5 ವರ್ಷ 2 ವರ್ಷ ಆಯ್ತಾ ಬಂತ ಸರ್ ಹತ್ತತ್ರ. ನೀರಂತೂ ನಮ್ಮ ಊರಿಗೆ ಬಿಟ್ಟೆ ಸರ್. ಮಕ್ಕಳು ಶಾಲೆಗೆ ತೊಂದರೆ ನಮಗೆ. ಮಕ್ಕಳನ್ನ ಬೆಳಗ್ಗೆ 8 ಗಂಟೆ ಸ್ಕೂಲಿಗೆ ಕಳಿಸ್ಬೇಕು. ಏನು ಮಾಡೋಣ ಸರ್ ನಾವು? ಅಲ್ಲ, ಏನು ಮಾಡೋಣ ಹೇಳಿ ನಾವು? ಅಲ್ಲ, ಗ್ರಾಮ ಪಂಚಾಯತಿ ಮೆಂಬರ್ಗಳು ಕೇಳಿದ್ರೆ ಇನ್ನು PDO ಇವರು PDOನ ಅವ್ರನ್ನ ಕೇಳಕ್ಕೆ ಹೋದ್ರೆ ಇಲ್ಲಿ ಅಪ್ರೂವಲ್ ಆಗಲ್ಲ, ನೀವು ಸ್ವಂತ ಜಮೀನು ಮನೆ ಕಟ್ಕೊಂಡಿದ್ರೆ ಅದಕ್ಕೆ ನಾವು ಕೊಡಲ್ಲ ಅಂತ ಹೇಳ್ತಾರೆ. ಅಲ್ಲ ಸರ್, ಸ್ವಂತ ಜಮೀನಾಗೆ ಮನೆ ಕಟ್ಕೊಂಡಿದ್ದು ನಾವು ಓಕೆ ಒಪ್ಕೊಂತೀರಿ, ಆದರೆ ನಮಗೆ ಬೇರೆ ಕಡೆ ಸೈಟ್ ಕೊಟ್ಟರೆ ನಾವು ಅಲ್ಲಿ ಹೊಟ್ಟಿ ಒಳಗೆ ನಮಗೆ ಸೈಟ್ ಕೊಟ್ಟರೆ ನಾವ್ಯಾಕೆ ಸರ್ ಇಲ್ಲಿ ಬರ್ತಿದ್ವಿ? ಅಲ್ಲೆಲ್ಲೂ ಸೈಟ್ ಗತಿ ಇಲ್ಕೆ ತಾನೆ ಸರ್ ಅಲ್ಲಿ ಬಂದು ಇಲ್ಲಿಗೆ ಬಂದ್ವು ಅಲ್ವಾ?
ಹ್ಞೂ
ಹಂಗಾಗಿ ನಮಗೆ ತುಂಬ ತುಂಬ ತೊಂದರೆ ಕೊಡ್ತಾರೆ ಸರ್. ಪಂಚಾಯತಿಗೆ ಹೋದ್ರೆ ನಾವು ಕೇರಿಲ್ಲ ಸರ್. ನಮ್ಮ ಗುಪ್ಪಣ್ಣ ಪಂಚಾಯತಿ ಮೆಂಬರ್ಗಳು ಸುಮಾರು ಅಂದ್ರೆ ಯಾರಿಗೇನೋ ಹೋಗ್ಲಿ ಹೇಳಿಕೆ ಏನಂದ್ರೆ ಇದ್ದಿದ್ರೊಳಗೆ ನಮಗೆ ಶ್ರೀನಿವಾಸ್ ಮಾತ್ರ ಸ್ವಲ್ಪ ಅನುಕೂಲ ಮಾಡ್ಕೊಟ್ರೆ ಇಲ್ಲ ಅಂತ ಹೇಳ್ತಾ ಇಲ್ಲ. ಅವ್ರೇನ ನಮ್ ಗೋಲ್ಡ್ ನೋಡ್ಲಾರ್ದ ಸುಮಾರು ಅಂದ್ರೆ ಹಬ್ಬಕ್ಕೆ ಉಣ್ಣಿಯೋದಾದ್ರೆ ಹಣ ನಿಮ್ಮ ಕೈಯ ಕಾಲು ಇಡ್ತೀವಿ ಅಂದ್ರೆ ಅವ್ರ ಸ್ವಂತನೇ ತಂದ್ಬಿಡ್ತಾರೆ, ಏನ್ ಬಿಡ್ತಾರೆ ಗೊತ್ತಿಲ್ಲ ನಮಗೆ. ಅವ್ರೊಬ್ಬರು ಮೆಂಬರ್ ಮಾತ್ರ ನಮ್ಗೆ ಅನುಕೂಲ ಮಾಡ್ಕೊಟ್ಟವ್ರೆ. ಇನ್ ಯಾವ ಮೆಂಬರ್ಗಳು ಇವತ್ತಿನವರೆಗೂ ತಿರುಗಿಲ್ಲ ಸರ್.
ಹ್ಞೂ
PDOನಲ್ಲಿ ಮೆಂಬರ್ ಅಲ್ಲಿ ಏನೋ ಕೇಳಿದ್ಕೆ ನೀನೇನ್ ಮಾಡ್ತೀಯಾ, ನಮ್ಮನ್ನ ಕೆಲಸನೇ ಕಿತ್ತಾಕ್ತಾರೆ. ನಾವಿಲ್ಲಿ ನೀರು ಬಿಟ್ರೆ ಅವರು ನಮಗೆ ಇಲ್ಲಿ ನೀರು ಬಿಟ್ರೆ PDOನೇ ಕೆಲಸನೇ ಕಿತ್ತಾಕ್ತಾರೆ. ಅದೇ ಸರ್ ಕಿತ್ತಾಕ್ತಾರೆ? ನಾವು ಕರ್ನಾಟಕದ ಪ್ರಜೆ ಅಲ್ವಾ ಸರ್? ನಾವು ಸರ್ ನಾವು ಮತ ಹಾಕಲ್ಲ ಸರ್. ನಾವು ಅವ್ರಿಗೆ ಮತ ಬೇಕಾದಾಗ ಬತ್ತಲ್ಲ ಸರ್, ನಮ್ಗೆ ಒಂದೇ ಸಮಯ ಬತ್ತಾರಲ್ಲ, ನಿಮ್ಮ ಮತ ಹಾಕ್ರಿ ಮತ ಹಾಕ್ರಿ ಅಂತೇಳಿ.
ಹ್ಞೂ
ಸರ್, ನಮ್ಮ ಮತ ಕೇಳೋಕೆ ಬರ್ಬಾರ ಸರ್. ನಮಗೆ ಒಂದು ಕೆಲಸ ಮಾಡಿ, ನಮ್ಗೆ ಆಧಾರ್ ಕಾರ್ಡು ಬೇಡ, ಕ್ಯಾಸ್ಟ್ ಇನ್ಕಮ್ ಏನು ಬೇಡ ಬಿಡಿ ಸರ್. ನಾವು ಅಲೆಮಾರಿಗೆ ಜರಂಕ ಕಾಡಿನಾಗೆ ಕಾಡಿನಾಗೆ ಬೆಳಿತೀವಿ. ಯಾಕೆ ಸರ್ ಇಷ್ಟು ಅನ್ಯಾಯ ಸರ್ ನಮಗೆ ಮಾಡೋದು ಇವರು? ಅಲ್ಲ ಹೇಳಿ ಸರ್, ಅವಲಿ ಇದು ನ್ಯಾಯನೇ ಸರ್ ಇದು?
ಅಲ್ಲ, ಒಂದು ಪಂಚಾಯತಿ ಮೆಂಬರ್ ಆಗಲಿ, ಅಧ್ಯಕ್ಷ ಆಗಲಿ, ಯಾರು ಪ್ರತಿಯೊಬ್ಬರು MLA ಆಗಲಿ, MP ಆಗಲಿ, ಯಾರನ್ನ ನಮ್ಮ ಊರಿಗೊಂದ್ಸರಿ ಬರ್ತಾರೆ ಸರ್?
ಕಂದಾಯ.
ಅಲ್ಲಿ ನಾವು ಸತ್ರು ಈ ಕಣ್ಣೆಗೆ ಸಾಯ್ಬೇಕು, ಬದುಕಿರೋ ಕಣ್ಣೆಗೆ ಸಾಯ್ಬೇಕು. ಊರಿಗೆ ರೋಡ್ ಐತೆ ಸರ್, ಹೋಗ್ಲಿ ರೋಡ್ ನಡೆದಾಡಕ್ಕೆ ರೋಡ್ ಇಲ್ಲ. ನನ್ನ ಮಗಳು ಬೆಳಗ್ಗೆ ಎದ್ರೆ ಸುಮಾರು ಅಂದ್ರೆ 1 ಕಿಲೋಮೀಟರ್ ನಡ್ಕೊಂಡು ಹೋಗ್ಬೇಕು. ಆದ್ರೆ ಬದಿನಾಗೆ ಎಲ್ಲಿ ಆವೋಯ್ತು, ಎಲ್ಲಿ ಚೇಳಾಯ್ತು, ಎಲ್ಲಿ ಏನಾಯ್ತು, ನನಗೆ ದೇವರನ್ನ ಜೀವ ಹಿಡಿದು ಇಟ್ಕೊಂಡು ಇಟ್ಕೊಂಡು ಬಿಡ್ತೇವೆ ಸರ್. ಯಾಕೆ ನಮ್ಮೂರಿಗೆ ರೋಡ್ ಇಲ್ಲ, ನೀರಿಲ್ಲ, ಏನು ಮಾಡೋಣ ಸರ್ ನಾವು? ಹಂಗಾರೆ ನಾವು ಕರ್ನಾಟಕದ ಜನ ಅಲ್ವಾ ಸರ್ ನಾವು? ನಮ್ಗೇನು ಕಿರಿಯನ ಇಲ್ವಾ ಸರ್ ನಮಗೆ?
ಕಂದಾಯ ಕಟ್ತೀರ?
ಕಂದಾಯ ಕಟ್ತಾರೆ ಸರ್. ಕಂದಾಯ ಕಟ್ಟಲಿ ಅಂದ್ರೆ ಕರೆಂಟ್ ಚಾರ್ಜ್ ಕಿತ್ಕೊಂಡು ಹೋಗ್ತಾರೆ. ಕರೆಂಟು ಅವಾಗ ಈಗಂತೂ ಇದು ಬಂದೈತೆ, ಕರೆಂಟ್ ಚಾರ್ಜ್ ಏನು ಒಂದು ತಿಂಗಳು ಕಟ್ಟಲಿ ಅಂದ್ರೆ ಡಿಸ್ಕಲೆಕ್ಷನ್ ಮಾಡ್ತಾರೆ. ಕಂದಾಯ ಕಟ್ಟಲಿ ಅಂದ್ರೆ ಮನೆಗೆ ಇದು ಆಗ ಬೆಳಗ್ಗೆ ಸಾಯಂಕಾಲ ತಿರುಗ್ತಾರೆ, ಎಲ್ಲ ಇದು ಮಾಡ್ತಾರೆ ಸರ್.
ಹ್ಞೂ.
ತಿರ್ಗಿ ಆಮೇಲೆ ಒಂದು ಗ್ರಾಮ ಪಂಚಾಯತ್ ಏನು ಇದು ಮಾಡ್ಬೇಕಂದ್ರೆ ಪ್ರತಿಯೊಂದು ಎಲ್ಲ ತಿರುಗಿ ಎಲ್ಲ ಕೊಡ್ತೀವಿ ನಾವು. ಆದ್ರೂ ಕೊಟ್ಟರು ಯಾಕೆ ಸರ್ ನಮಗೆ ನೀರು ಬಿಡ್ತಾ ಇಲ್ಲ ಅವರು?
ಅಲ್ಲ, ಇದು ಗ್ರಾಂಟ್ ಮನಿ.
ಎಷ್ಟು ದಿನ ಆಯ್ತು ಅದು ಹಾಕ್ಸಿ ಅದನ್ನು?
ಸರ್ ಅದಾಕಿ ಸುಮಾರು ಅಂದ್ರೆ ಅಲ್ಲೇ ಒಂದು 8-9 ತಿಂಗಳಾಯ್ತು ಸರ್ ಅದು.
ಇಲ್ಲಿ ತನಕ ಕಲೆಕ್ಷನ್ ಕೊಟ್ಟಿಲ್ಲ ಅದು.
ಅದರಲ್ಲಿ ನೀರು ಬಿಡ್ತಾ ಇಲ್ಲ, ಅದರಲ್ಲಿ ಕನೆಕ್ಷನ್ ಹಾಕಿಲ್ಲ.
ಅದಕ್ಕೂ ನೀರು ಬಿಟ್ಟು ಆ ಕಲೆಕ್ಷನ್ ಇಲ್ಲ ಸರ್. ಒಂದಿನಕ್ಕೂ ನೀರು ನೋಡಿಲ್ಲ ಸರ್ ನಾವು. ಹಿಂದಗಡೆ ಅಲ್ಲಿ ಅದು ನಮ್ಮ ಯರ್ಜನಹಳ್ಳಿ ಹಿಂದಗಡೆ 3 ಪೈಪ್ ಹಾಕಿದ್ರು, ಕಬ್ಬಣದ ಪೈಪ್ 3 ಹಾಕಿದ್ರು. 3 ಹಾಕಿ ಅಲ್ಲಿಂದ ನಮಗೆ ನೀರು ಸಪ್ಲೈ ಆಗವು. ಇವರು ನೀರು ಬರ್ತಲ್ಲ ಅಂತ ಹೇಳ್ಬಿಟ್ಟು ಕಬ್ಬಣದ ಪೈಪ್ ಏನಾದ್ರು ನಾವು ಪತ್ತೆ ಸರ್. ಅದು ಯಾರು ಕಿತ್ತೊಂಡಾರೋ ಗೊತ್ತಿಲ್ಲ. ಅದೆಲ್ಲ ಪತ್ತೆ ಮಾಡ್ಬೇಕಾ ಸರ್? ಪಂಚಾಯತಿ ಇದ್ದಾರು ಅದೆಲ್ಲ ಪತ್ತೆ ಮಾಡ್ಬೇಕಾ ಸರ್? ವಾಟರ್ ಮ್ಯಾನ್ ಇದ್ದಾರೆ, ಎಲ್ಲರೂ ಇದ್ದಾರೆ, ಅವರಾದ್ರೂ ಪತ್ತೆ ಪೈಪ್ ಏನಾದ್ರು ವಾಟರ್ ಮ್ಯಾನ್ ಕೆಲಸ ಏನು ಸರ್ ಇದು? ಅದು ಪ್ರತಿಯೊಂದು ವಾಟರ್ ಮ್ಯಾನ್ ನೀರು ಬಿಡಬೇಕು ಅಂದ್ರೆ ಎಲ್ಲಿ ಪೈಪ್ ಅವೆ, ಎಲ್ಲಿ ಕಿತ್ತೋಗೈತೆ, ಎಲ್ಲಿ ನೋಡ್ಬೇಕು ಅಂದ್ರೆ ವಾಟರ್ ಮ್ಯಾನ್ ಕೆಲಸ ಅಲ್ವಾ ಸರ್ ಅದು?
ಯಾರು ವಾಟರ್ ಮ್ಯಾನ್ ಹೆಸರೇನು?
ಮಾಲಿಂಗಪ್ಪ ಅಂತೇಳಿ ಸರ್.
ಹ್ಞೂ
ಒಂದೇ ಒಂದು ಪೈಪ್ ಇಲ್ಲ ಸರ್, 3 ಪೈಪ್ ಒಂದೇ ಒಂದು ಪೈಪ್ ಇಲ್ಲ ಸರ್. ತಿರ್ಗಿ ಮನೆ ನಾವು ನೀರು ಕೇಳೋಕೋದ್ರೆ ಅಲ್ಲಿಂದ ಕಲೆಕ್ಷನ್ ಕೊಟ್ರೆ ಅಂತ ಕೇಳೋಕೋದ್ರೆ ನೀವೇ 3 ಪೈಪ್ ತಂದು ಕೊಟ್ಟರೆ ನಾವು ಬಿಟ್ಕೊಡ್ತೀವಿ ಅಂತ ಕೇಳ್ತಾರೆ ಸರ್ ಪಂಚಾಯತಿಗೆ.
ಹ್ಞೂ ಹ್ಞೂ.
ಇನ್ನೇನು ಹೇಳಿ, ಇದಕ್ಕಿಂತ ಇನ್ನೇನಿಲ್ಲ ಸರ್.
ಯಾರು ಕೇಳಿದ್ದು?
ಸರ್ ಅದೇ ಸರ್, ಇದು ಪಂಚಾಯತಿ ಮೆಂಬರ್ಗಳು ಸರ್. ಶ್ರೀನಿವಾಸ್ ಪರವಾಗಿಲ್ಲ ಸರ್. ನಮ್ಗೆ ಏನಂದ್ರೆ ನೀರು ಹಬ್ಬ ಪಬ್ಬ ಆದಾಗ ನಮ್ಗೆ ಅನುಕೂಲ ಮಾಡ್ಕೊಟ್ಟ ಸರ್. ಯಾಕೆಂದ್ರೆ ಅನುಕೂಲ ನಮ್ಗೆ ಮಾಡ್ಕೊಟ್ಟವ್ರೆ. ಮೊನ್ನೆಲ್ಲ 2 ಟ್ಯಾಂಕರ್ ನೀರು ಬಿಟ್ಟರು. ಅವಾಗ ಅವಾಗ ನಮ್ಗೇನ ಹಿಂಗೆ ಸಮಸ್ಯೆ ಐತೆ ನೀರಂತೂ ಟ್ಯಾಂಕರ್ ಬಿಡ್ತಾರೆ ಅವರು. ಅವರೊಬ್ರು ಅಕಸ್ಮಾತ್ ನಾನು ಅವ್ರಿಗೆ ಅಣ್ಣ ಇಷ್ಟು ದಿನ ಆದ್ರೂ ಇದು ನಾನೇನಪ್ಪ ಮಾಡಲಿ, ನಾನು ಒಬ್ಬರು ಮತ್ತೆ ನಡೀತೀನಪ್ಪ ಅಲ್ಲಿ ಪಂಚಾಯತ್ ನನ್ನ ಮಾತು ಕೇಳಿ ನೀನು ಒಬ್ಬರು ಮೆಂಬರ್ ಏನೂ ಆಗಲ್ಲ ಅಂತ ಪಂಚಾಯತ್ ನಾನು ದಬಾಯಿಸ್ತಾ ನಾನೇ ಒಬ್ಬನ ಏನು ಮಾಡಲಿ, ನನ್ನ ಯಾಕಪ್ಪ ಇದು ಮಾಡ್ತೀರಾ? ಈಗ ನನ್ನ ಇದು ಅನುಕೂಲ ಆಗಿದ್ದು ನಾನು ಮಾಡ್ಕೊಡ್ತೀನಪ್ಪ, ನಿಮ್ಗೇನು ಅನುಕೂಲ ಆಗಲಿ ನನ್ನ ಕೈಯಿಂದ ಆಗಿದ್ದು ನಾನು ಮಾಡ್ಕೊಡ್ತೀನಪ್ಪ ಅಂತ ಶ್ರೀನಿವಾಸ್ ಹೇಳ್ತಾರೆ ಸರ್ ನಮಗೆ.
ಯೂಸ್ ಮಾಡಿ.
ಈಗ ಅಲ್ಲಿದ್ದ ಪೈಪ್ ಇದೈತಲ್ಲ, ಟ್ಯಾಂಕ್ ಇದೆಯಲ್ಲ, ಟ್ಯಾಂಕ್ ಇದ್ದಿದ್ದ ಪೈಪ್ಗಳನ್ನ ಇವಾಗ ಎತ್ಕೊಂಡೋಗಿರೋದು ಅವರು.
ಅಲ್ಲ ಸರ್, ಇಲ್ಲಿ ಟ್ಯಾಂಕ್ ಅಲ್ಲ ಸರ್, ಇದು ಯರ್ಜನಹಳ್ಳಿಯಿಂದ ಇಲ್ಲಿ ನೀರು ಬರ್ತಾ ಇದೆ ಸರ್. ನೀರಿಗೆ ಕಲೆಕ್ಷನ್ ಕೊಟ್ಟು ಪೈಪು
ಹ್ಞೂ.
Pipe line.
ಅಲ್ಲಿ ಇದ್ರು. ಯಾಕೆಂದ್ರೆ ಪ್ಲಾಸ್ಟಿಕ್ ಇಲ್ಲಿ ಸರ್ ನಮ್ಗೆ ಇನ್ನೊಂದು ಏನು ಗೊತ್ತಾ ಸರ್, ಇಲ್ಲಿ ನಮ್ಮೂರಿಗೆ ಯಾರನ್ನ ಅಕಸ್ಮಾತ್ ಸತ್ತು ಏನ ಒಂದು ಡೆಲಿವರಿ ಆಗಲಿ, ಒಂದು ಕೈಕಾಲು ಮುರ್ಕೊಳ್ಳಿ, ಒಂದು ಹೆರಿಗೆ ನೋವು ಏನನ್ನಾಗ್ಲಿ ಪ್ರತಿಯೊಂದಕ್ಕೂ ನಮಗೆ ರೋಡ್ ಇಲ್ಲ ಸರ್. ಇಲ್ಲಿ ಮೇನ್ ಹೇಳ್ಬೇಕಂದ್ರೆ ಆಂಬುಲೆನ್ಸ್ ಬರೋಕ್ಕೆ ದಾರಿ ಇಲ್ಲ ಸರ್. ಆಂಬುಲೆನ್ಸ್ ಅವ್ರಿಗೆ ಹೋಗ ಅಲ್ಲಿಗೆ ನಾವು ಆಂಬುಲೆನ್ಸ್ ಫೋನ್ ಮಾಡ್ರು ಯರ್ಜನಹಳ್ಳಿ ರೋಡಿಗೆ ಬರ್ತೈತೆ. ಯರ್ಜನಹಳ್ಳಿ ರೋಡಿಂದ ನಾವು ಇಲ್ಲಿಂದ ಅಲ್ಲಿ ಕರ್ಕೊಂಡು ಹೋಗ್ಬೇಕು. ಏನ್ ಥರ ಕರ್ಕೊಂಡು ಸರ್ ನಾವು? ಒತ್ಕೊಂಡು ಹೋಗಕ್ಕಾಗ್ತದೆ ಸರ್? ಹೋಗ್ಲಿ, ಎತ್ತುಗಳಿಲ್ಲ ಸರ್, ಈಗ ಏನು ಇಲ್ಲ. ನಾವು ಹೆಂಗ್ ಸರ್ ಎತ್ಕೊಂಡು ಅಲ್ಲಿಗೆ? ರೋಡ್ಗನ್ನ ಹೆಂಗೆ ಸರ್ ಎತ್ಕೊಂಡು ನಾವು? ಈ ಥರ ಅಲ್ಲ ಸರ್, ಈ ಥರ ಒಂದು ಪಂಚಾಯತಿ ಒಳಗೆ ನಮ್ಮಂತ ಬಡವರಿಗೆ ಅನ್ಯಾಯ ಆಗ್ತಾ ಇದ್ರೆ ಹೆಂಗ್ ನೋಡ್ಕೊಂಡಿರ್ತಾರೆ ಸರ್ ರಾಜಕಾರಣಿಗಳು?
ಎಷ್ಟು ವರ್ಷ ಆಯ್ತು ರಸ್ತೆ ಆಗಿ? ಎಷ್ಟು ವರ್ಷ ಆಯ್ತು?
ರಸ್ತೆ ಆಗೇ ಇಲ್ಲ ಸರ್, ಎಲ್ಲಾಗೆ ಸರ್ ರಸ್ತೆನೇ ಮಾಡಿಲ್ಲ ಸರ್.
ರಸ್ತೆನೇ ಮಾಡಿಲ್ಲ.
ಅದೇ ಮಾಡ್ಯಾರ ಸರ್, ಅಲ್ಲಿಂದ ಅಲ್ಲಿ ಮಾಡ್ಯವ್ರೆ. ಅದು ಸುಮಾರು ಒಂದು 5 ವರ್ಷ ಆಗೈತೆನೋ. ಅದೆಲ್ಲ ಮಳೆ ಬತ್ತೆ, ನೀರು ಕೊಚ್ಕೊಂಡು ಹೋಗ್ತೇವೆ, ಗುಡ್ಡ ಗುಂಡಿ ಬೀಳ್ತೇವೆ, ಇದಾಗ್ತೈತೆ.
ಅಲ್ಲ ಸರ್, ನಾವೇನು ಮಾಡೋದು ಹೇಳಿ ಸರ್? ಏ ನಮ್ಮಂತಕ್ಕೆ ನಾನು ಕೇಳಿದೆ ಸರ್, ನಿಮ್ಮ ಕೈ ಮುಗಿತೀನಿ, ನಮಗೆ ಚಿಕ್ಕ ಚಿಕ್ಕ ಮಕ್ಕಳವೇ, ನಮಗೆ ನಾವು ಏನು ಹೊಲ್ದ ಕಡೆ ಎಲ್ಲೂ ಹೋಗೋಕ್ಕಾಗಲ್ಲ, ನಮಗೆ ಇದೊಂದು ರೋಡ್ ಮಾಡ್ಕೊಡಿ ಸರ್, ನಿಮ್ಮ ಕೈ ಬಿತ್ತಿ ರೋಡ್ ಮಾಡ್ಕೊಡ್ಲ ಸರಿ. ಹೋದ್ರು ಅಲ್ಲಿ ನೀರು ಬಿಡ್ರಿ ಅಂದೆ, ನೀರು ಇಲ್ಲ ರೋಡ್ ಇಲ್ಲ ಅಂದ್ರೆ ಏನು ಮಾಡೋಣ ಸರ್ ನಾವು? ಅಲ್ಲ ಸರ್, ಇಲ್ಲಿ ನಮ್ಮ ಅಧ್ಯಕ್ಷರುಗಳಾಗಲಿ, ಪಂಚಾಯತಿ ಅಧ್ಯಕ್ಷರಾಗಲಿ, ತಾಲೂಕ್ ಪಂಚಾಯತಿ ಅಧ್ಯಕ್ಷರವ್ರೆ, ಜಿಲ್ಲಾ ಪಂಚಾಯತಿ ಅಧ್ಯಕ್ಷರವ್ರೆ, ನಮ್ಮ ತಿರ್ಗಾ ಆಮೇಲೆ MLA ಸಾಹೇಬ್ರವ್ರೆ, ಯಾರು ಒಬ್ಬರು ನಮ್ಮ ಮೇಲೆ ಕರುಣೆ ಇಲ್ಲ, ನಾವೇನು ಮಾಡೋಣ ಹೇಳಿ ಸರ್? ನಾವು ಬಡವರಾಗಿ ಹುಟ್ಟಿದ್ದು ತಪ್ಪ ಸರ್ ನಮ್ದೇನೆ? ಹೇಳಿ ಸರ್, ನಮ್ಮ ತಪ್ಪ ಸರ್ ನಮ್ಮದು?